ರಾಧಿಕಾ ಮ್ಯಾಮ್, ಭಾರಿ ಶೋಭಾ ಆಗ್ತಾವೆ.
ಆಯ್ತಾ, ಶುರು ಮಾಡ್ಲಾ? ಎಲ್ರಿಗೂ ನಮಸ್ಕಾರ. ಇಷ್ಟು ಇಷ್ಟು ವರ್ಷ ಆದ್ಮೇಲೆ ನನ್ನ ಭೈರಾದೇವಿ ಸಿನಿಮಾ ರಿಲೀಸ್ ಆಗಿದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಂದು ನಿರ್ಮಾಪಕಿಯಾಗಿ, ಒಂದು ನಟಿಯಾಗಿ ಇದಕ್ಕಿಂತ ಸಂತೋಷದ ವಿಷಯ ನನಗೆ ಇನ್ನೇನು ಇಲ್ಲ ಯಾವತ್ತು. ಅದಕ್ಕೆ ನಾನು ಹೇಳೋದು, ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ಸಿನಿಮಾ ನೋಡ್ಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಇದೇ ವಿಷಯಕ್ಕೆ. ಯಾಕಂದ್ರೆ ನನಗೆ ಅವಾಗ ಅವ್ರ ರೆಸ್ಪಾನ್ಸ್ ಏನಿದೆ ಅಂತ ಗೊತ್ತಾಗುತ್ತೆ. ಸೊ ಇವತ್ತು ಅವ್ರ ರೆಸ್ಪಾನ್ಸ್ ಬಂದಿದೆ, ಬಹಳ ಖುಷಿ ಆಗ್ತಾ ಇದೆ. ಆ, ನಾನೇನ್ ಹೇಳಿದೆ ಎಲ್ಲ ಕಡೆ ಕೇಳ್ತಾ ಇದ್ದಾರೆ, ಈ ಸಿನಿಮಾ ಆದ್ಮೇಲೆ ಮತ್ತೆ ಮಾಡಲ್ಲ ಅಂತ. ಖಂಡಿತವಾಗ್ಲೂ ನಾನು ಸಿನಿಮಾ ಮಾಡ್ತೀನಿ. ಯಾಕಂದ್ರೆ ಈ ಸಿನಿಮಾ ನನಗೆ ಒಂದು ನನ್ನನ್ನು ಇಷ್ಟಪಟ್ಟಿದ್ದಾರೆ, ಸಿನಿಮಾನು ಇಷ್ಟಪಟ್ಟಿದ್ದಾರೆ, ಅದ್ರಲ್ಲಿ ಬರುವಂತ ಎಲ್ಲಾ ಪಾತ್ರಗಳನ್ನು ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ನನ್ನ ಒಂದು ಭೈರಾದೇವಿ ಪಾರ್ಟ್ ಟೂ ಕೂಡ ಬರ್ತಾ ಇದೆ ಮುಂದೆ, ಆದಷ್ಟು ಬೇಗ ಅದು ಕೂಡ ಅನೌನ್ಸ್ ಮಾಡ್ತೀನಿ ನಾನು.
ಎಲ್ರಿಗೂ ನಮಸ್ಕಾರ. Thank you ಎಲ್ರು ಇವತ್ತು ಬಂದು ನಮ್ಮ ಭೈರಾದೇವಿ ಸಿನಿಮಾಗೆ ಸಪೋರ್ಟ್ ಮಾಡಿದೀರಾ. ಆ, ಈಗಾಗ್ಲೇ ನೋಡಿದ್ರಿ ನೀವು ಎಷ್ಟು ಅದ್ಭುತವಾದ ಕೆಲಸ ರಾಧಿಕಾ ಮಾಡಿದ್ದಾರೆ ಸಿನಿಮಾನಲ್ಲಿ ಅಂತ. ಆ, ನಾನು ಸುಮಾರು ಹತ್ತು ಹದಿನೈದು ವರ್ಷ ಆದ್ಮೇಲೆ ಥಿಯೇಟರ್ಗೆ ಇವತ್ತು ಪಾದಾರ್ಪಣೆ ಮಾಡಿರೋದು. ಅಂದ್ರೆ ನನ್ನ ಸಿನಿಮಾ ಆಡಿಯನ್ಸ್ ಜೊತೆ ನೋಡೋಕೆ. ಅದಕ್ಕೆ ಕಾರಣ ರಾಧಿಕಾ ರವಿ ಫೋರ್ಸ್ ಮಾಡಿ ಬರ್ಬೇಕು ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ಬಂದಿರೋದಿಲ್ಲಿ. ಯಾಕಂದ್ರೆ ಜನರ ರೆಸ್ಪಾನ್ಸ್ ನಮ್ಗೆ ಏನ್ ನೋಡಕ್ ಸಿಗತ್ತೆ ಅದು ಆ, ಅದರ ಒಂದು ಏನಂತಾರೆ ಖುಷಿನೇ ಬೇರೆ, ಅದು ಎಕ್ಸ್ಪ್ಲೇನ್ ಮಾಡೋಕ್ ಸಾಧ್ಯನೇ ಇಲ್ಲ. ಸೊ ದಸರಾ ಹಬ್ಬದ ದಿನ ನಿಮ್ಮೆಲ್ರಿಗೂ ದಸರಾ ಹಬ್ಬ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ದಿನ ದೇವಿ ಶಕ್ತಿ ಇರುವಂತ ಒಂದು ಒಳ್ಳೆ ಸಿನಿಮಾನ ರಾಧಿಕಾ ಜನರಿಗೋಸ್ಕರ, ಕನ್ನಡ ಕನ್ನಡಿಗರಿಗೋಸ್ಕರ ತಂದಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಥಿಯೇಟರ್ ಅಲ್ಲಿ ಬಂದು ಸಿನಿಮಾ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಒಬ್ಬ ಕಲ- ಕಲಾವಿದೆಯಾಗಿ ಅವ್ರು ಮಾಡಿರುವಂತ ಕೆಲಸ ಅದ್ಭುತ ಅಂತಂದ್ರೆ ಅದಕ್ಕಿಂತ ನಾನು ಬಹಳ ಹೆಮ್ಮೆ ಪಡುವಂತ ವಿಷಯ ಒಂದು ಹೆಣ್ಮಗಳು ನಿರ್ಮಾಣ ಮಾಡಿರೋದು. ಆಕೆಗೆ ಇನ್ನೂ ಐದಾರು ಸಿನಿಮಾ ಅಲ್ಲ, ಹತ್ತು ಸಿನಿಮಾ, ಹೆಚ್ಚೆಚ್ಚು ಸಿನಿಮಾಗಳು ಆಕೆ ಪ್ರೊಡ್ಯೂಸ್ ಮಾಡೋ ತರ ಆಗ್ಬೇಕು. ನಿಮ್ಮ ಆಶೀರ್ವಾದ ಇರ್ಲಿ. ರಮೇಶ್ ಅವರು ನನ್ನ ಒಂದು ಜೋಡಿ ಇಷ್ಟಪಡೋ ನಿಮ್ಮೆಲ್ರಿಗೂ ಇದ್ರಲ್ಲಿ ಒಂದು ಶಾಕು, ಟ್ವಿಸ್ಟ್, ಟರ್ನ್ ಎಲ್ಲ ಇದೆ. ಸೊ ಅದು ಏನು ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಈಗಾಗ್ಲೇ ನೋಡಿದೀರಾ, ರಾಧಿಕಾ ನನ್ನ ತಂಗಿ ಪಾತ್ರ ಮಾಡಿರೋದು. ನಾವಿಬ್ರು ಅಕ್ಕ ತಂಗಿಯಾಗಿ ಸಿನಿಮಾದಲ್ಲಿ ಅಭಿನಯಿಸಿದೀವಿ. ಬಟ್ ಏನು ಎತ್ತ ಅನ್ನೋದನ್ನ ನೀವು ಸಿನಿಮಾ ಬಂದು ನೋಡಿ. ದಯವಿಟ್ಟು ನಮ್ಮ ಭೈರಾದೇವಿ ಸಿನಿಮಾನ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹಾಗೆ ಎಲ್ರಿಗೂ ಆ, ದಸರಾ ಹಬ್ಬದ ಶುಭಾಶಯಗಳು.
ಎಸ್ ಮ್ಯಾಮ್, ಫನ್ನಿ ಕ್ವಶನ್ ಏನಂತ ಹೇಳಿದ್ರೆ, ಅದ್ರಲ್ಲಿ ಎಲ್ಲದರಲ್ಲಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.